ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಂದು friday mini vlog. ವಾರದ ದಿನ ಎಷ್ಟು ಬೇಗ ಎದ್ರೂ ಟೈಮ್ ಬೇಗನೆ ಹೋಗ್ಬಿಡುತ್ತೆ. ಅದರಲ್ಲೂ ವರ್ಕಿಂಗ್ ವುಮೆನ್ಗಳಿಗಂತೂ ಟೈಮ್ ಎಷ್ಟಿದ್ರೂ ಸಾಲಲ್ಲ. ಮನೇಲೂ ಕೆಲಸ ಮಾಡಬೇಕು, ಆಫೀಸಲ್ಲೂ ಕೆಲಸ ಮಾಡಬೇಕು. ನಾವು ಮಾಡೋ ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ಆ ದೇವರು ಒಲಿತಾನಂತೆ. ಹಾಗೆ ಯಾವುದೇ ಕೆಲಸ ಮಾಡೋದ್ರಲ್ಲೂ ಶ್ರದ್ಧೆ ಅನ್ನೋದೊಂದು ಬೇಕಂತೆ. ನಾನು ನೈಟೇ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ಟಿರ್ತೀನಿ, ಅದು ಡ್ರೈ ಆಗಿಬಿಡುತ್ತೆ ಬೆಳಗ್ಗೆ ಅಷ್ಟರಲ್ಲಿ. ನಾನು ಬೆಳಗ್ಗೆ ಅದನ್ನು ಜೋಡಿಸ್ಕೊಂಡ್ಬಿಡ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಸೊಪ್ಪುಗಳನ್ನ ತರಿಸಿದ್ದೆ, ತರಿಸ್ಬಿಟ್ಟು ಅದನ್ನೆಲ್ಲ ಸಗ್ರಿಗೇಟ್ ಮಾಡ್ಕೋತಾ ಇದ್ದೆ. ಅದಾದಮೇಲೆ ನಾನು ಸ್ವಲ್ಪ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ಮತ್ತು ಲಂಚ್ಗೆ ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಮಾರ್ನಿಂಗ್ ಟೈಮಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದಿಲ್ಲ, ಸ್ವಲ್ಪ ಕಡಿಮೆ ತಿಂತೀನಿ, ಬಟ್ ಕಡಿಮೆ. ಈ ವ್ಲಾಗು ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬ್ರೇಕ್ಫಾಸ್ಟ್ನೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಆಫೀಸಿಗೆ ಬರೋ ಅಷ್ಟ್ರಲ್ಲಿ ಟೈಮ್ ಆಗೇ ಬಿಡುತ್ತೆ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀನಿ.